ಹಲೋ ಎಲ್ರಿಗೂ ನಮಸ್ತೆ, welcome back to my channel N V fashion. ಇವತ್ತು ಮೀಶೋದಿಂದ first order ಬಂದಿತ್ತು. ಆ ಲೇಬಲ್ನ ಪ್ರಿಂಟೌಟಿಗೆ ಕೊಟ್ಟಿದ್ದೆ, ಪ್ರಿಂಟೌಟ್ ಬಂದಿದೆ. ಬನ್ನಿ ಫಸ್ಟ್ ಆರ್ಡರ್ನ ಪ್ಯಾಕ್ ಮಾಡೋಣ. Let's pack first order from Meesho. ನಾ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ ತಕ್ಷಣ ಮೀಶೋದಲ್ಲಿ ರಿಜಿಸ್ಟರ್ ಆಗಿಲ್ಲ. ಫಸ್ಟ್ ನಾನು ವಾಟ್ಸಪ್ ಬಿಸ್ನೆಸ್ ಅಕೌಂಟ್ನ ಕ್ರಿಯೇಟ್ ಮಾಡಿ ಆ ಲಿಂಕ್ನ ನಾನು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಕಳಿಸ್ದೆ. ಅಲ್ಲಿಂದ ನನಗೆ ಒಳ್ಳೆ ರೆಸ್ಪಾನ್ಸ್ ಬರೋಕ್ಕೆ ಸ್ಟಾರ್ಟ್ ಆಯಿತು. ಸೊ ಆಗ ನಾನು ಮೀಶೋದಲ್ಲಿ ರಿಜಿಸ್ಟರ್ ಆದೆ. ಮೀಶೋದಲ್ಲಿ ರಿಜಿಸ್ಟರ್ ಆಗಿ ನನಗೆ ಟೂ ಡೇಸ್ಗೆ first order ಮೀಶೋದಿಂದ ಬಂತು. ಈ ಆರ್ಡರ್ ಬಂದು ಲಾರ್ಜ್ ಸೈಜ್ ಎರಡು ಸ್ಕ್ರಂಚಿಸ್ದು, ಒಂದು black and off white colour, ಎರಡು ಸ್ಕ್ರಂಚಿಸ್ದು ಒಂದೇ ಆರ್ಡರ್ ಬಂದಿದೆ. ಆ ಸ್ಕ್ರಂಚಿಸ್ಸು ಇದೇ ಬಾಕ್ಸಲ್ಲಿದೆ, ಕೆಳಗಡೆ ಇದೆ, ಮೇಲ್ಗಡೆ ಇಲ್ಲ. ಯಾವುದ್ಯಾವುದೋ ಪ್ರಾಡಕ್ಟ್ ಬೇರೆ ಪ್ರಾಡಕ್ಟ್ಸ್ ಎಲ್ಲ ಸ್ಟಿಚ್ ಮಾಡಿ ಇಟ್ಬಿಟ್ಟಿದ್ದೀನಿ. ಯಾವ ಜಾಸ್ತಿ ಸೇಲ್ ಆಗ್ತಾವೋ ಆ ಪ್ರಾಡಕ್ಟ್ನ ನಾನು ಮೊದಲನೇ ಸ್ಟಿಚ್ ಮಾಡಿ ಇಟ್ಕೊಂಡಿರ್ತೇನೆ. ಈಗ ಲಾಸ್ಟು ಕೆಳಗಡೆ ಇರೋದು pearl princess bow, next pigtail bow, ಆಮೇಲೆ ಸ್ಕಾರ್ಫ್ ಸ್ಕ್ರಂಚೀಸ್ ಅಂತ ಈಗ ಒಂದು ಹೊಸದಾಗಿ ಹೊಲಿತಾ ಇದ್ದೀನಿ. ಅದು ಪುಟಾಣಿ ಹೇರ್ ಬೋ, ಅದು ಸ್ಟಿಚ್ ಮಾಡಬೇಕು, ಇನ್ನೂ ಬಾಕಿ ಇದೆ ಕೆಲಸ ಅದರದ್ದು. ತುಂಬ ಕ್ಯೂಟ್ ಕಾಣ್ತಿದೆ, ಸಣ್ಣ ಮಕ್ಕಳಿಗೆ, ಪುಟಾಣಿ ಮಕ್ಕಳಿಗೆ ತುಂಬ ಚೆನ್ನಾಗಿ ಕಾಣುತ್ತೆ. ಬ್ಲರ್ ಕಾಣ್ತಾ ಇದೆ, ನೀಟಾಗಿ ಕ್ಯಾಮ್ರಾ ಫೋಕಸ್ ಆಗ್ತಾಯಿಲ್ಲ. ಆಯಿತು ನೋಡಿ ಫೋಕಸ್. ಇದು ಪುಟಾಣಿದು, ಪುಟಾಣಿ ಮಕ್ಕಳಿಗೆ ಚೆನ್ನಾಗಿ ಕಾಣುತ್ತೆ. ಇದನ್ನು ನಾನು ಮುಂಚೆ ಸೇಲ್ ಮಾಡಿದ್ದೆ, ಆ್ಯನ್ಯುವಲ್ ಡೇ ಫಂಕ್ಷನ್ಗೆ ಮಕ್ಕಳಿಗೆ ಬೇಕಿತ್ತು, ಅದಕ್ಕೋಸ್ಕರ ಹೊಲ್ದಿದ್ದೆ. ಚೆನ್ನಾಗಿ ಅನ್ನಿಸ್ತು, ಅದು ಎಕ್ಸ್ಟ್ರಾ ಹೊಲಿದೆ. ಮತ್ತು ಇದು ಟ್ರೆಡಿಷ್ನಲ್ ಲುಕ್ ಥರ, ಅಂದರೆ ಇದು ಸಿಲ್ಕ್ ಬಟ್ಟೆ ಬರುತ್ತಲ್ಲ ಅದು, ಅದಕ್ಕೆ ಗೋಲ್ಡ್ ಕಲರ್ ಲೇಸ್ ಹಾಕಿದ್ದೆ. ಹಿಂದ್ಗಡೆ black colour attached clip, alligator clip attach ಮಾಡಿದ್ದೀನಿ. ಇದು ಬ್ಲ್ಯಾಕ್ ಕಲರ್ ಪಿಕ್ಟೈಲ್ ಬೋ, ಇವು ತುಂಬ ಜಾಸ್ತಿ ಸೇಲ್ ಆಗುತ್ತೆ. ವೈಟ್ ಕಲರ್ ಇದೆ, ಅದು ತುಂಬ ಜಾಸ್ತಿ ಸೇಲ್ ಆಗಿದೆ, ಅದು ಸೇಲ್ ಆಗಿದೆ, ಮತ್ತು ನಾನು ಸ್ಟಿಚ್ ಮಾಡೇ ಇಲ್ಲ. ಈಗ ಬರ್ತಾ ಇರೋದು ಸ್ಕಾರ್ಫ್ ಸ್ಕ್ರಂಚೀಸ್ ಸ್ಮಾಲ್ ಸೈಜ್. ಮುಂಚೆ ತೋರಿಸಿದ್ದು ಕೆಳಗಡೆ ಇದೆ ಅಲ್ಲ ವೈಟ್ ಕಲರು, ಅದು ಲಾಂಗ್ ಸ್ಕಾರ್ಫ್ ಸ್ಕ್ರಂಚಿ. ನೆಕ್ಸ್ಟು ಇದರಲ್ಲಿರೋದು ಇವೆಲ್ಲ ಸ್ಕ್ರಂಚೀಸು large, medium, skinny size scrunchies ಇದೆ.
ಸ್ಕ್ರನ್
ಲಾರ್ಜ್ ಸೈಜ್ ಸ್ಕ್ರಂಚೀಸಲ್ಲಿ ಇದು ಬ್ಲ್ಯಾಕ್ ಮತ್ತು ಐವರಿ ಕಲರ್ ಅಥವಾ ಆಫ್ ವೈಟ್ ಕಲರು. ಇನ್ನು ಮಿಕ್ಕಿದ್ದು lilac, lavender, pink, plum, navy blue, brown ಮತ್ತು ಗ್ರೇ ಕಲರ್. ಇಷ್ಟು ಕಲರ್ಸಲ್ಲಿ ಎಲ್ಲ ಸೈಜ್ ಸ್ಕ್ರಂಚೀಸು ಅವೈಲೇಬಲ್ ಇದೆ. ಇದು ಮೀಡಿಯಮ್ ಸೈಜು ಸ್ಕ್ರಂಚೀಸ್, ಇದು ಕೂಡ ನೈನ್ ಕಲರ್ಸಲ್ಲಿ ಅವೈಲೇಬಲ್ ಇದೆ.
ನೆಕ್ಸ್ಟು ಡಬಲ್ ಕಲರ್ ಸ್ಕ್ರಂಚೀಸ್ ಬರುತ್ತಲ್ಲ, ಇದು ಡಬಲ್ ಕಲರ್ ಸ್ಕ್ರಂಚೀಸು ತುಂಬ ಸ್ಟಿಚ್ ಮಾಡಿದ್ದೆ, ಅವೆಲ್ಲ ಆಲ್ರೆಡಿ ಸೇಲ್ ಆಗಿಬಿಟ್ಟಿದೆ. ಇದು ಒಂದು ಮಿಕ್ಕಿದೆ. ನಾವೇ ಕಲರ್ಸ್ ಮ್ಯಾಚ್ ಮಾಡಿ ಹೊಲಿಯೋದ್ರಿಂದ ಈ ಥರ ಮಿಕ್ ಮಿಕ್ಕತ್ತೆ. ಸೊ ಅದಕ್ಕೆ ಕಸ್ಟಮರ್ ಯಾವುದು ಪ್ರಿಫರ್ ಮಾಡ್ತಾರೋ, ಅವ್ರು ಯಾವುದು ಹೇಳ್ತಾರೋ ಆ ಕಲರ್ಸಲ್ಲಿ ನಾನು ಸ್ಟಿಚ್ ಮಾಡಿಕೊಡ್ತೀನಿ. ಇದೆಲ್ಲ ಬಿಸ್ನೆಸ್ ಸ್ಟಾರ್ಟ್ ಆದಾಗಲೇ ನಮಗೆ ಗೊತ್ತಾಗಲ್ಲ, ಮಾಡ್ತಾ ಮಾಡ್ತಾ ಗೊತ್ತಾಗತ್ತೆ. ಇವು ಪುಟಾಣಿ ಹೇರ್ ಬೋಸ್ ಆಗಲೇ ತೋರಿಸಿದ್ನಲ್ಲ, ಇನ್ನೊಂದಲ್ಲೇ ಮಿಕ್ಬಿಟ್ಟಿದೆ. ಇದನ್ನು ಇನ್ನೊಂದು ಚೂರು ಸ್ಟಿಚ್ ಮಾಡಿ ಕ್ಲಿಪ್ ಅಟ್ಯಾಚ್ ಮಾಡಿ, ಆ ಥರ ಕ್ಲಿಪ್ ಅಲಿಗೇಟರ್ ಕ್ಲಿಪ್ ಅಟ್ಯಾಚ್ ಮಾಡಬೇಕು, ಅದೊಂದು ಬಾಕಿ ಇದೆ. ನೆಕ್ಸ್ಟು ಬಂದ್ಬಿಟ್ಟು ಸ್ಕಿನ್ನಿ ಸೈಜ್ ಸ್ಕ್ರಂಚೀಸ್. ನನ್ನ ನಾನು ಬಿಸ್ನೆಸ್ ಸ್ಟಾರ್ಟ್ ಮಾಡಿದಾಗಿಂದ ಜಾಸ್ತಿ ಸೇಲ್ ಆಗಿರೋ ಪ್ರಾಡಕ್ಟ್ಸ್ ಅಂದರೆ ಈ ಸಿನ್ ಸ್ಕಿನ್ನಿ ಸೈಜ್ ಸ್ಕ್ರಂಚೀಸು ಮತ್ತು ವೈಟ್ ಕಲರು ಪಿಕ್ಟೈಲ್ ಬೋ ಅಂತ, ಅದು ಸುಮಾರು ಸೇಲ್ ಆಗಿಬಿಟ್ಟಿದೆ, ಅದಕ್ಕೆ ಖಾಲಿ ಆಗಿಬಿಟ್ಟಿದೆ. ಇನ್ನೂ ಅದನ್ನು ಸ್ಟಿಚ್ ಮಾಡಬೇಕು, ಅದು ಕೂಡ ತುಂಬ ಆರ್ಡರ್ಸ್ ಬರುತ್ತೆ. ಸರಿ, ಈಗ ಇದನ್ನೆಲ್ಲ ವಾಪಸ್ ಇಟ್ಬಿಟ್ಟು ಮೀಶೋ ಆರ್ಡರ್ನ ಪ್ಯಾಕ್ ಮಾಡ್ತಾ ವಿಷಯಕ್ಕೆ ಬರೋಣ. ಏನಂದರೆ ಮೀಶೋದಲ್ಲಿ ನಾವು ಪ್ರಾಡಕ್ಟ್ನ ಸೇಲ್ ಮಾಡೋದು ಲಾಭನ ಅಥವಾ ನಷ್ಟನ, ಹಾಗೆ ಮೀಶೋದಲ್ಲಿ ಸೇಲ್ ಮಾಡೋದಕ್ಕೆ GST ಬೇಕಾ ಅಥವಾ ಬೇಡವಾ? ಮೀಶೋದಲ್ಲಿ ಸೇಲ್ ಮಾಡೋದಕ್ಕೆ GST ಬೇಡ ಅಂತ ಅಂದರೆ ನಾವು ಆ ಪ್ರಾಡಕ್ಟ್ನ ಔಟ್ ಆಫ್ ಸ್ಟೇಟು ಸೆಲ್ ಮಾಡೋದಕ್ಕೆ ಆಗೋದಿಲ್ಲ. ವಿತಿನ್ ಎ ಸ್ಟೇಟಲ್ಲಿ ನಾವು ಸೆಲ್ ಮಾಡ್ಬೋದು. ಅದಕ್ಕೆ ನಾವು ಎನ್ರೋಲ್ಮೆಂಟ್ I D ಅಂತ ಬರುತ್ತೆ, ಅದು ಮೀಶೋ ಆ್ಯಪಲ್ಲೇ ನಾವು ಹೋಗಿ ಅಪ್ಲೈ ಮಾಡಿದ್ರೆ ಅದು ವಿತಿನ್ ಟ್ವೆಂಟಿ ಫೋರ್ ಅವರ್ಸ್ ಇಲ್ಲ ಫಾರ್ಟಿ ಏಯ್ಟ್ ಅವರ್ಸ್ ಅಷ್ಟರಲ್ಲಿ ನಮಗೆ ಎನ್ರೋಲ್ಮೆಂಟ್ I D ಬರುತ್ತೆ. ಅದು ಬಂದಾದ ನಂತರ ನಾವು ಪ್ರಾಡಕ್ಟ್ನ ಮೀಶೋದಲ್ಲಿ ಅಪ್ಲೋಡ್ ಮಾಡ್ಬೋದು. ಅಪ್ಲೋಡ್ ಮಾಡುವಾಗಲೂ ಅಷ್ಟೇ ನಾವು ಪ್ರೈಸ್ನ ಕರೆಕ್ಟಾಗಿ ಅಪ್ಲೋಡ್ ಮಾಡಬೇಕು. ಫಸ್ಟಿಗೆ ನನಗೆ ಅಷ್ಟು ಸರಿಯಾಗಿ ಗೊತ್ತಾಗಲಿಲ್ಲ, ಹೇಗೇಗೋ ಅಪ್ಲೋಡ್ ಮಾಡಿಬಿಟ್ಟಿದ್ದೀನಿ, ಅದರಿಂದ ನನಗೆ loss ಆಗುತ್ತೆ. ಸೊ ಅದು ಒಂದು ಪ್ರಾಡಕ್ಟ್ ಅಪ್ಲೋಡ್ ಮಾಡುವಾಗ ನನಗೆ ಹಾಗೆ ಆಯಿತು. ನೆಕ್ಸ್ಟಿಂದ ನಾನು ಕರೆಕ್ಟ್ ಮಾಡಿದೆ. ಒಂದು ಸಲ ಅಪ್ಲೋಡ್ ಮಾಡಾದಮೇಲೆ ಅದಕ್ಕಿಂತ ಜಾಸ್ತಿ ಅಮೌಂಟ್ ನಾವು ಅಪ್ಲೋಡ್ ಮಾಡೋದಕ್ಕೆ ಆಗಲ್ಲ, ಅದು ನಮಗೆ ಆಪ್ಷನ್ ಕೊಡಲ್ಲ. ನಾವು ಮತ್ತೆ ಎಡಿಟ್ ಮಾಡಿ ಪ್ರೈಸ್ನ ಹಾಕ್ತೀವಿ ಅಂದರೆ ಅದು ಯಾವಾಗಲೂ ಮುಂಚೆ ಹಾಕಿದ್ದಕ್ಕಿಂತ ಕಮ್ಮಿನೇ ಹಾಕಬೇಕು, ಅದಕ್ಕಿಂತ ಜಾಸ್ತಿ ಹಾಕೋದಕ್ಕೆ ಚಾನ್ಸಸ್ ಇಲ್ಲ. ಮೀಶೋದಲ್ಲಿ ಎರಡು ಪ್ರೈಸ್ ತೋರಿಸುತ್ತಲ್ವ, ಒಂದು ಮೀಶೋ ಪ್ರೈಸ್ ನಾರ್ಮಲಾಗಿ ತೋರಿಸುತ್ತೆ, ಇನ್ನೊಂದು ರಾಂಗ್ ಅಥವಾ ಡಿಫೆಕ್ಟಿವ್ ರಿಟರ್ನ್ ಪ್ರೈಸ್ ಅಂತ ಇದೆಲ್ಲ ಅದು ತೋರಿಸುತ್ತೆ. ಸೊ ನಾವು ಫಸ್ಟಿಗೆ ಮೀಶೋ ಪ್ರೈಸ್ನ ಹಾಕಿದ್ಮೇಲೆ ರಾಂಗ್ ರಿಟರ್ನ್ ಪ್ರೈಸ್ನ ಅದೇ ತೋರಿಸುತ್ತೆ. ಸೊ ನಾವು ಹಾಗೆ ಬಿಟ್ಟರೆ ಅದು ತುಂಬ ಕಮ್ಮಿಗೆ ತೋರಿಸಿರುತ್ತೆ. ನಾವು ಅದನ್ನು ಚೇಂಜ್ ಮಾಡೋ ಚಾನ್ಸಸ್ ಇದೆ. ಯಾವಾಗ ಅಂದರೆ ಯಾವಾಗ ಫೋಟೋ ಅಪ್ಲೋಡ್ ಮಾಡ್ತೀವೋ ಪೂರ್ತಿ ಅದು ಪ್ರೊಸೆಸ್ ಕಂಪ್ಲೀಟ್ ಆಗುತ್ತಲ್ಲ ಅಷ್ಟು ಒಳಗೆ ಮಾಡಬೇಕು. ಅದಾದಮೇಲೆ ನಾವು ಚೇಂಜ್ ಮಾಡ್ತೀವಿ ಅಂದರೆ ಅದು ಚೇಂಜ್ ಆಗಲ್ಲ. ಪ್ರೈಸ್ ಆ್ಯಡ್ ಮಾಡುವಾಗ ಮುಂಚೆನೇ ನಾವು ಡಿಸೈಡ್ ಮಾಡ್ಕೊಂಡಿರ್ಬೇಕು ಎಷ್ಟೆಷ್ಟು ಪ್ರೈಸ್ ಅಂತ. ನಾನು ಈಗ ಪ್ಯಾಕ್ ಮಾಡ್ತಾ ಇರೋ ಈ ಸ್ಕ್ರಂಚೀಸ್ಗೆ ಒಂದಕ್ಕೆ ನಾನು ಫಾರ್ಟಿ ರುಪೀಸ್ ಚಾರ್ಜ್ ಮಾಡ್ತೀನಿ.
ಎರಡಕ್ಕೆ ಏಯ್ಟಿ ರುಪೀಸ್ ಅಂತ ಹಾಕಿದ್ದೆ. ಎಲ್ಲ ಆಗಿ ಸೇಲ್ ಆಗಿ ತಕ್ಷಣವೇ ನಿಮಗೆ ದುಡ್ಡು ಬರಲ್ಲ. ಅದರದ್ದು ರಿಟರ್ನ್ ಯಾವಾಗ ಡೇಟ್ ಮುಗಿಯುತ್ತೋ ಅದಾದಮೇಲೆ ನಿಮಗೆ ಅಮೌಂಟು ಸೆಟ್ಲಾಗುತ್ತೆ. ಸೊ ಮೀಶೋದಲ್ಲಿ ಈ ಥರ ಎಲ್ಲ ಇರೋದ್ರಿಂದ ನಾನು ಜಾಸ್ತಿ ಮೀಶೋದಲ್ಲಿ ಪ್ರಾಡಕ್ಟ್ಸ್ನ ಅಪ್ಲೋಡ್ ಮಾಡಿಲ್ಲ. ಯಾರಿಗಾದ್ರೂ ಪ್ರಾಡಕ್ಟ್ಸ್ ಬೇಕಾದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ವಾಟ್ಸಪ್ದು ನನ್ನ ವಾಟ್ಸಪ್ ನಂಬರ್ ಲಿಂಕ್ ಕೊಟ್ಟಿದ್ದೀನಿ, ಕ್ಯಾಟಲಾಗ್ ಲಿಂಕು. ಅಲ್ಲೋಗಿ ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ಚೆಕ್ ಮಾಡಿ. ಹಾಗೆ ಪ್ರಾಡಕ್ಟ್ ಇಷ್ಟ ಆಯಿತು ಅಂದರೆ ನನ್ನ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ. ಹಾಗೆ ನಿಮಗೆ ಬೇಕಾಗಿರೋ ರೀತಿಯಲ್ಲೂ ಕಸ್ಟಮೈಸ್ ಮಾಡಿಸ್ಕೋಬಹುದು. ಸ್ಕ್ರಂಚೀಸ್, ಹೇರ್ ಬೋಸ್ ಅಷ್ಟೇ ಅಲ್ಲದೆ ಸಿಲ್ಕ್ ಥ್ರೆಡ್ ಬ್ಯಾಂಗಲ್ ಕೂಡ ನಮ್ಮಲ್ಲಿ ಮಾಡ್ತೇವೆ. ಅದು ಕೂಡ ಯಾವ ಕಲರ್ ಬೇಕು, ಯಾವ ಡಿಸೈನ್ ಬೇಕು ಅದೆಲ್ಲ ನೀವು ಚೂಸ್ ಮಾಡ್ಬೋದು. ಇಂಟ್ರೆಸ್ಟ್ ಇದ್ದರೆ ಒಂದು ಸಲ ಚೆಕ್ ಮಾಡಿ. ಹಾಗೆ ಇನ್ನೊಂದು ಮರ್ತಿದ್ದೆ, ನಾವು ಮೀಶೋದಲ್ಲಿ ಲೇಬಲ್ ಡೌನ್ಲೋಡ್ ಮಾಡ್ಕೊತೀವಲ್ಲ, ಲೆವೆನ್ ಓ ಕ್ಲಾಕ್ ಅಂದರೆ ಹನ್ನೊಂದು ಗಂಟೆ ಮುಂಚೆ ಏನಾದರೂ ಡೌನ್ಲೋಡ್ ಮಾಡಿದ್ರೆ ಅವತ್ತೇ ಡೆಲಿವರಿ ಬಾಯ್ ಬಂದು ಆ ಪ್ರಾಡಕ್ಟ್ನ ರಿಸೀವ್ ಮಾಡ್ಕೊತಾರೆ. ಅಥವಾ ನಾವೇನಾದರೂ ಹನ್ನೊಂದು ಗಂಟೆ ಆದಮೇಲೆ ಪ್ರಾಡಕ್ಟ್ ಲೇಬಲ್ನ ಡೌನ್ಲೋಡ್ ಮಾಡಿದ್ರೆ ಅದು ನೆಕ್ಸ್ಟ್ ಡೇ ಬಂದು ರಿಸೀವ್ ಮಾಡ್ಕೊತಾರೆ.
ಇದು ನಾನು ಮೀಶೋದಲ್ಲಿ ಅಪ್ಲೋಡ್ ಮಾಡಿದ್ದೀನಲ್ಲ ಪ್ರಾಡಕ್ಟ್ಸು, ಅದರ ಇನ್ವೆಂಟ್ರಿ ಡೀಟೇಲು ಒಂದು ಚಿಕ್ಕದಾಗಿ ವಿಡಿಯೋ ಮಾಡಿ ಹಾಕಿದ್ದೀನಿ, ಚೆಕ್ ಮಾಡಿ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ, ಯೂಸ್ಫುಲ್ ಅನಿಸಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಮೂಲಕ ನನಗೂ ಸಪೋರ್ಟ್ ಮಾಡಿ. Thank you. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಬಾಯ್.